ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಚೇರಿಯಲ್ಲಿ ಶ್ರೀ ಬಾಬು ಜಗಜೀವನ್ ರಾಮ್ ರವರ ನೂರ ಹದಿನೇಳನೇ ಜಯಂತಿ ಆಚರಿಸಲಾಯಿತು. ಕಂಪ್ಲಿ ತಾಲೂಕಿನ ಮುಖಂಡರಾದ ಜಿ ರಾಮಣ್ಣನವರು ಮಾತನಾಡ್ತಾ, ಬಾಬು ಜಗಜೀವನ್ ರಾಮ್ ಅವರು ರೈಲ್ವೆ ಸಚಿವರಾಗಿ ಕಾರ್ಯನಿರ್ವಹಿಸಿದ್ರು. ಕಾರ್ಮಿಕರ ಏಳಿಗೆಗಾಗಿ ಕೃಷಿ ಮತ್ತು ಆಹಾರ ಸಚಿವರಾಗಿ ದೇಶದ ಜನತೆಗೆ ಕೊಟ್ಟ ಸಂದೇಶಗಳನ್ನು ನೆನೆಸುತ್ತಾ ಜಾತ್ಯತೀತ ರಾಷ್ಟ್ರವನ್ನಾಗಿ ಮಾರ್ಪಡಿಸಿದವರು ಅಂತ ಹೇಳಿದ್ರು. ಗ್ರೇಡ್ ಟು ತಹಶೀಲ್ದಾರ್ ಷಣ್ಮುಖಪ್ಪ ಎಂಆರ್ ಮಾತನಾಡ್ತಾ, ಸ್ವತಂತ್ರ ಹೋರಾಟದಲ್ಲಿ ಜಗಜೀವನ್ ರಾಮ್ ರವರು ಭಾಗವಹಿಸಿದ್ರು. ಆಗಿನ ನೆಹರು, ಮೊರಾರ್ಜಿ ದೇಸಾಯಿಯವರ ಸಚಿವ ಸಂಪುಟದಲ್ಲಿ ಸಚಿವರಾಗಿ ಕಾರ್ಯನಿರ್ವಹಿಸಿದ್ರು ಅಂತ ಸ್ಮರಿಸಿದ್ರು. ಈ ಕಾರ್ಯಕ್ರಮಕ್ಕೆ ಕಚೇರಿ ಸಿಬ್ಬಂದಿ ವಿರೂಪಾಕ್ಷಪ್ಪ ಕೆ, ಶ್ರೀಮತಿ ರಾಧಾ, ಶ್ರೀಮತಿ ಸಂಗೀತಾ ಕಬಾಡಿ, ಸಮಾಜದ ಹಿರಿಯ ಮುಖಂಡರಾದ ದೇವೇಂದ್ರಪ್ಪ, ವೆಂಕಟೇಶ್ ವಿ, ವೆಂಕಟರಮಣ, ಬುಟ್ಟ ಪ್ರಸಾದ್, ಕಂಪ್ಲಿ ಪುರಸಭಾ ಸದಸ್ಯರು ಉಪಸ್ಥಿತರಿದ್ದರು. Sachidananda Hiremath, N K S T V four, Kampli.
Doctor Babu Jagjivan ರಾಮ್ರವರ ಜಯಂತಿಯ ಶುಭಾಶಯಗಳು. ಈಗ ಚುನಾವಣೆ ನೀತಿ ಸಂಹಿತೆ ಇರುವುದರಿಂದ ಸರಳವಾಗಿ ಜಯಂತಿಯನ್ನು ಆಚರಿಸಬೇಕಾಗಿದ್ದರಿಂದ ದಯಮಾಡಿ ಎಲ್ಲರೂ ಸಹಕರಿಸಬೇಕೆಂದು ಕೋರ್ತೇನೆ. ಬಾಬು ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರು ಐದು ಏಪ್ರಿಲ್ ಹತ್ತೊಂಬತ್ತು ನೂರ ಎಂಟರಂದು ಬಿಹಾರದ ಶಹಾಬಾದ್ ಜಿಲ್ಲೆಯ ಶಾಂದುವಾದಲ್ಲಿ ದಲಿತ ಕುಟುಂಬದಲ್ಲಿ ಜನಿಸಿದರು. ಬಾಬು ಜಗಜೀವನ್ ರಾಮ್ರವರು ಕಲ್ಕತ್ತಾ ವಿಶ್ವವಿದ್ಯಾಲಯದಿಂದ ಪದವಿ ಪಡೆದರು. ಇವರು ಸ್ವತಂತ್ರ ಹೋರಾಟದಲ್ಲಿ ಅತ್ಯಂತ ಸಕ್ರಿಯ ಮತ್ತು ನಿರ್ಣಾಯಕ ಪಾತ್ರವನ್ನು ವಹಿಸಿದ್ದರು. ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಇಪ್ಪತ್ತೆಂಟನೇ ವಯಸ್ಸಿನಲ್ಲಿ ಬಿಹಾರ್ ಲೆಜಿಸ್ಲೇಟಿವ್ ಕೌನ್ಸಿಲಿನ ನಾಮನಿರ್ದೇಶನ ಸದಸ್ಯರಾಗಿ ಶಾಸಕರಾದರು. ಜವಾಹರ್ಲಾಲ್ ನೆಹರು ಮಂತ್ರಿಮಂಡಲದಲ್ಲಿ ಸಚಿವರಾಗಿದ್ದರು. ಮೊರಾರ್ಜಿ ದೇಸಾಯಿ ಅವರ ಕಾಲದಲ್ಲಿ ಉಪ ಪ್ರಧಾನಿಯಾಗಿದ್ದರು. ಜಗಜೀವನ್ ರಾಮ್ರವರು ಅಸ್ಪೃಶ್ಯತಾ ನಿವಾರಣೆಯ ಹೋರಾಟದ ಮಹಾನ್ ದಲಿತ ನಾಯಕರಾಗಿದ್ದರು. ಜಗಜೀವನ್ ರಾಮ್ರವರು ಕೇಂದ್ರ ಸಂಪುಟದಲ್ಲಿ ಕೃಷಿ ಸಚಿವರಾಗಿ ಹಸಿರು ಕ್ರಾಂತಿ.
ತಾಲೂಕು ಕಾರ್ಯಾಲಯದಲ್ಲಿ ಈ ದಿನ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೇಳನೇ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಆಚರಣೆಯ ಉದ್ದೇಶ ಈ ಸಮಾಜಕ್ಕೆ ನಾವು ಒಳ್ಳೆಯ ಒಂದು ಸಂದೇಶ ಕೊಡಬೇಕು ಅಂತಕ್ಕಂಥ ವಿಚಾರ ನಮ್ಮ ಪೂರ್ವಜರು ನಮಗೆ ಕೊಟ್ಟೋಗಿದ್ದಾರೆ. ಇಂಥ ಒಂದು ಅವರ ಮಾರ್ಗದರ್ಶನದಲ್ಲಿ ನಾವು ನಡೆದು ಅವರು ಹಾಕಿಕೊಟ್ಟಿರ್ತಕ್ಕಂಥ ಒಂದು ಸಿದ್ಧಾಂತವನ್ನು ನಾವು ಜಾರಿ ಮಾಡೋದ್ರ ಮುಖಾಂತರ ಈ ದೇಶದಲ್ಲಿ ಸಮಾನತೆ ಮತ್ತು ಜಾತ್ಯತೀತ ರಾಷ್ಟ್ರವನ್ನು ನಿರ್ಮಾಣ ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರ್ತದೆ. ಬಾಬು ಜಗಜೀವನ್ ರಾಮ್ ರವರ ಬಗ್ಗೆ ನಾವು ಹೇಳ್ಬೇಕಂದ್ರೆ, ಅವರು ಮೂಲತಃ ಪರಿಶಿಷ್ಟ ಜಾತಿಯಲ್ಲಿ ಈ ದೇಶದಲ್ಲಿ ಹುಟ್ಟಿದರು. ಅವರು ಬೆಳೀತಾ ಬೆಳೀತಾ ಈ ದೇಶವನ್ನು ನಾನೇನಾದರೂ ನನ್ನ ಕೊಡುಗೆ ಈ ದೇಶಕ್ಕೆ ಕೊಡಬೇಕಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ಬೆಳೀತಾ ಬೆಳೀತಾ ಅವರು ರೈಲ್ವೆ ಸಚಿವರಾಗ್ತಾರೆ. ರೈಲ್ವೆ ಸಚಿವರಾಗಿ ಈ ದೇಶಕ್ಕೆ ಕಾರ್ಮಿಕರ ಬಗ್ಗೆ, ರೈಲ್ವೆ ನೌಕರರ ಬಗ್ಗೆ ಯೋಚನೆ ಮಾಡಿ ಅಲ್ಲಿ ಬದಲಾವಣೆಗಳನ್ನು ತರ್ತಾರೆ. ಅದೇ ರೀತಿ ಅವರು ಆಹಾರ ಮತ್ತು ಕೃಷಿ ಸಚಿವರಾಗ್ತಾರೆ. ಅದೇ ಥರ ಅಲ್ಲಿ ಬದಲಾವಣೆಗಳನ್ನು ತರ್ತಾರೆ. ಅದೇ ರೀತಿ ಅವರು ಇನ್ನೂ ಹಲವು ಶಾಖೆಗಳನ್ನು ಅವರ ಒಂದು ಅವಧಿಯಲ್ಲಿ ನಿರ್ವಹಿಸ್ತಾರೆ. ಅವತ್ತು ಮಹತ್ವವಾದ ಒಂದು ಬದಲಾವಣೆಗಳನ್ನು ತರ್ತಾರೆ. ಅವತ್ತು ಅವರ ತಂದ ಬದಲಾವಣೆಗಳು ಇವತ್ತು ಬೆಳೆದು ಹೆಮ್ಮರವಾಗಿ ನಮ್ಮಂಥ ಕಾರ್ಮಿಕರಿಗೆ, ಬಡವರಿಗೆ, ರೈತರಿಗೆ ಎಲ್ಲರಿಗೂ ಒಳ್ಳೆಯದಾಗಿರೋದು ನಾವಿವತ್ತು ಕಣ್ಣಾರ ನೋಡ್ತಾ ಇದ್ದೀವಿ. ಅವರನ್ನು ಹಸಿರು ಕ್ರಾಂತಿಯ ಹರಿಕಾರ ಅಂತೇಳಿ ಕರೀತಾರೆ. ಅವರ ಕೊಡುಗೆ ಈ ದೇಶಕ್ಕೆ ಭಾಳ ಇದೆ. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೆದು ಈ ದೇಶವನ್ನು ಜಾತ್ಯತೀತ ರಾಷ್ಟ್ರವನ್ನಾಗಿ ಕಟ್ಟನಂತ ಹೇಳ್ತಾ ತಮ್ಮೆಲ್ಲರಿಗೆ ಎರಡು ಮಾತುಗಳನ್ನು ಹೇಳಿ.